ಬೋಟಾ?
ಆಯಿಲ್ ರಿಗ್ ಅದು.
ಆಯಿಲ್ ರಿಗ್ ಆದ್ರೆ ಏನು, ಶಿಪ್ಪೆ.
ಏನು ತೇಲಲ್ವ ಅದು? ಕೆಳಗಡೆ ಫೌಂಡೇಶನ್ ಹಾಕಿರ್ತಾರ ಅವರು.
ಓಹೋ, ಇವಾಗ ಏನಕ್ಕೂ ಲೋ ಇಲ್ಲೇ ಹೋಗ್ತೀವೇನೋ?
ಹಾಂ, ಅಲ್ಲಿಗೆ ಹೋಗ್ಬೇಕು.
ಇವನ್ ಬರ್ತಾನಾ?
ಹಾಂ,
ಇವನು ಕಾಣಿಸ್ತೀವ ನಾವು?
ಗೊತ್ತಿಲ್ಲ, ನಡಿ ನೋಡೋಣ. ಬೈ
ಕಾಣಿಸಲ್ಲ ಕಾಣಿಸಲ್ಲ ಕಾಣಿಸಲ್ಲ.
ಹುಷಾರು, ಬಿದ್ಗಿದ್ದು ಹೋಗ್ತೀಯ ಆಮೇಲೆ.
ಲಾಕ್ ಆಗಿದೆ.
ಹ್ಞೂ
I don't like this part, I don't like this part. Sound ಜಾಸ್ತಿ ಆಯಿತು.
ಹಾ ಬೈ ಹೌಲ್ಸ್.
ಅವನ್ ಮೇಲ್ಗಡೆ ಕೂಗ್ತಾವನೆ. ಲೀವ್ ಏರಿಯಾ ಫಸ್ಟು ಹೋಗೋಣ.
ಇವಾಗ ಲೆಗ್ ಎ ಮತ್ತೆ ಬಿಗೆ ಹೋಗ್ಬೇಕು ನಾವು.
ಎಕ್ಸಿಟ್ ಟು ಪಾಂಟನೂನ್ ಸೂನ್ ಸೂನ್ ಅಲ್ಲಿ ಹೋಗ್ಬಿಟ್ವಿ ನಾವು.
ಪಾಂಟೂನ್ಸ್ಗೆ ಹೋಗ್ಬಿಟ್ವಾ ನಾವು?
ಪಾಂಟನೂನ್ಸ್ಗೆ ಹೋಗ್ಬಿಟ್ಟು ಯಾಕೋ ಲವ್ ಇರೋ ಇದೇನೋ ಇದು?
Damn boy, find a way to way down.
Find a way down left
ಲೆಗ್ಗೆ, ಓ ಲೆಗ್ಗೆಗೆ ಬಂದ್ಬಿಟ್ವಿ ನಾವು.
ಅಲ್ಲೇಗಾ. ಇದು ಕ್ಲೋಸು.
ಏನು ಕ್ಲೋಸ್ ಮಾಡಿದ್ರೆ ಬೆಂಕಿ ಹೋಗುತ್ತೆ ಅನ್ಸುತ್ತೋ?
ಲೋ ಡೋರ್ ಕ್ಲೋಸ್ ಆದ್ಲಿ.
ಏಯ್ ಡೋರಾ ಅದು?
ಲೋ ನಿನ್ ಮಾತು ನಾನು ಕೇಳಲ್ಲ.
ಆನ್ ಬಿಟ್ಟಾಕೋ, ಲೈಟ್ ಆನ್ ಮಾಡು.
ಇವ ನಾವು ಓಡೋಕಕ್ಕಾಗ್ಬೇಡ್ದ
ಹ್ಞೂ, ಇವಾಗ ಇದು ಹುಡುಕ್ಬೇಕು ನೀನು, ಫೈರ್ ಎಕ್ಸ್ಟಿಂಗ್ವಿಷರ್.
ಏನು?
ಅಲ್ಲೈತೆ ನೋಡು, ಎತ್ಕೋ.
ಲೋ ನಾನು ನಡೆಯೋ ದಾರಿಲಿ ಎಲ್ಲ ಸಿಕ್ಬಿಡ್ತದಾಗದೆ, ಟೆನ್ಷನ್ನೇ ಮಾಡ್ಕೊಂಬೇಡ.
ಡ್ಯಾಮ್ ಬಾಯ್.
ಪಾಂಟನೂನು
ಹಾಂ, ಡಿಸ್ಚಾರ್ಜ್.
ಎಸಿ ನಿಮ್ಮ ಅಜ್ಜಿ ಸಾಕು ನಿನ್ ಕೆಲಸ ನನಗೆ ತಗೋ.
ಲೋ ಲೋ ಆಯ್ಕೊಂಬಿಡ್ತೀಯ ಹಂಗೆ ಕೆಳಗಡೆ, ಹುಷಾರಾಗಿ ಎಗ್ರು.
ಏನು ಮತ್ತೆ ಇನ್ನೆಂಗೆ ಹೋಗೋದು ಅಲ್ಲಿ ಹೋಗ ಮತ್ತೆ ಎಲ್ಲೋ
ಉಲ್ಟಾ ಹೋಗು, ಉಲ್ಟಾ ಹೋಗು, ಹಂಗೆ ಹೋಗು. ಇಲ್ಲಿ ಮೇಲೆ ಹತ್ತು, ಆ ಸೈಡಿಂದ ಹೋಗು.
ಹಿಂಗ ಇಲ್ಲ
ಹಾಂ, ಹಿಂಗೆ ನಡಿ.
ಮತ್ತೆ ಅಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ ಎಲ್ಲ ಏನಕ್ಕೆ ಯೂಸ್ ಮಾಡಿದೆ ನಾನು? ಹಾಂ ಹಾಂ ಕ್ಲೋಸು.
ಹಾಂ, ಹಂಗಂದ್ರೆ ಅಲ್ಲೇ ಎಗರ್ಕೊಂಡು ಹೋಗ್ಬೇಕು.
ಎಲ್ಲಿಗೆ ಬರಲಿ ಅಲ್ಲಿಂದ? ಇರು, ಆಗಿಲ್ಲ ನೋಡ್ಲಿಲ್ವಾ ನೀನು?
ಅಲ್ಲಿಂದ ಅಲ್ಲಿಗೆ ಎಗರು.
ಓಯ್ ಲವ್ ನಿಜ ಕಣೋ ಲವ್,
ಓ ಇಲ್ಲ, okay okay okay. Damn boy.
ಏನು ಹೇಳೋದ ನಿನಗೆ? ನನಗಂತೂ ಮಾತೇ ಬರಲ್ಲ.
ಆಹಾ, ಪೈಪ್ ಮೇಲೆ
ಕೆಳಗಡೆ ನೋಡಲ್ಲ ಅಪ್ಪ, ನಾನು ಬಿದ್ದೋಗ್ಬಿಡುತ್ತೆ.
ಕೆಳಗಡೆ ಎಲ್ಲೋ ಲೋ, ಆ ಪೈಪ್ ನೋಡು. ಓ ಜಂಪ್ ಜಂಪು.
ಓ ಜಂಪ್ ಒತ್ತದೆ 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 ಒತ್ತದೆ.
ಲೋ ಕಿತ್ತೋಗಿರೋ ಪೈಪ್ ಮೇಲೆ ನಡೆಸ್ತೀಯಲ್ಲೋ, ಏನು ಅನ್ಸಲ್ವಾ ನಿನಗೆ?
ನನಗಲ್ಲ ಅವನ್ಗೆ ಅನ್ಸ್ಬೇಕು ಗೇಮ್ ಮಾಡ್ದವನಿಗೆ. ಕೆಳಗಡೆ ಬಾ ಕೆಳಗಡೆ ಬಾ ಕೆಳಗಡೆ ಬಾ ಕೆಳಗಡೆ ಬಾ.
ಕೌಂಟರ್ ವೇಟ್ ಕಂಟ್ರೋಲ್. ಏನೋ ಬರ್ತೈತೆ, ಏನು ಬರ್ತೈತೆ?
ಲೋ ಗೊತ್ತಿಲ್ಲ ಲೋ.
ಕೆಳಗಡೆ ನೋಡು.
ಇದು ಮೇಲೆ ಹಾಕ್ತೀನಿ. ಏ ಇದೋ, ಏ ಇದು ಕೆಳಗಡೆನೇ ಇರ್ಬೇಕು, ನಾನು ಜಂಪ್ ಮಾಡ್ಬೇಕಲ್ಲ ಅಲ್ಲಿ, ಇದ್ರ ಮೇಲೆ ಜಂಪ್ ಹಾಕ್ಬೇಕಲ್ಲ.
ಓಕೆ. ಕೌಂಟರ್ ವೆಯ್ಟ್ ಕಂಟ್ರೋಲ್ ಅಂದ್ರೆ ಮೋಸ್ಟ್ಲಿ ಇದು ಲಿಫ್ಟ್ಗೆ ಅನ್ಸುತ್ತೆ.
ಜೈ ಹನುಮಾನ್ಗೆ ಅನುಗುಣ ಸಾಗರ್. ಹ್ಞೂ ಅದು ಲಿಫ್ಟು. ಇಲ್ಲೇನಾರ ಐತಾ?
ಹಾ, ಇಲ್ಲಿ ಪಾತಾಳ ಯಮರಾಜ ಸಿಗ್ತಾನೆ ಕೆಳಗಡೆ. ಲೋ ಲೋ
ಹಿಡ್ಕೊಂಡಿದ್ದೀನಿ, ಟೆನ್ಷನ್ ಮಾಡ್ಕೊಂಬೇಡ, ನಾನು ಪ್ರೋ ಪ್ಲೇಯರ್ ನಾನು.
ಕೋತ್ ನನ್ ಮಗನೇ.
ಓಹೋ ಹೋ ಹೋ.
ಏನು ಇದು? ನ್ಯೂಕ್ಲಿಯರ್ ಮಿಸೈಲ ಇದು?
ಓ ಇದು ಆ ದೆವ್ವ ನೋಡ್ದಾಕಕ್ಕೆ ನ್ಯೂಕ್ಲಿಯರ್ ಸೌಂಡು.
ಅಲ್ಲ, ಪೆಟ್ರೋಲ್ ಟಂಕಿನ ಇದು?
ಏನೋ ಸೌಂಡು,
ಓ,
ಏನೋ ಸೌಂಡ್ ಆಯ್ತು ನಿಜವಾಗ್ಲೂ.
ಚೈನ್ ಸೌಂಡ್ ಅದು. ನಡೆ ನಡೆ ನಡೆ.
ಇವಾಗ ಡೈರೆಕ್ಟ್ ಏನು ಜಂಪಾ?
ಏ ಇರೋ, ನೋಡ ಫಸ್ಟು.
ಮತ್ ಏನು ಇಲ್ಲಲ್ಲೋ
ಹಾ, ಇಲ್ಲ ಅಲ್ಲ ಬಿಡು, ಉಲ್ಟಾನೆ ಹಿಂದೆನೆ ಎಲ್ಲೋ ಐತೆ ದಾರಿ.
ಲೋ, ಅಲ್ಲೇ ಹೋಗ್ಬೇಕು ಅನ್ಸ್ತೈತೋ.
ಆಹಾ, ಅಲ್ಲಲ್ಲ, ಇಲ್ಲಿ ನೋಡು, ಇಲ್ಲಿ ನೋಡು.
ಇಲ್ಲೇನೋ ಇಲ್ಲೇನೋ ಐತ್ ನೋಡಿ. ಓ ಅದನ್ನು ವಾಪಸ್ ತಿರ್ಗಾ ಕೆಳಗಡೆ ತರ್ಬೇಕು ಆ ವೆಯ್ಟ್ನ. ಅದ್ರ ಮೇಲೆ ಎಗರ್ಕೊಂಡು ಅಲ್ಲಿಗೆ ಹೋಗ್ಬೇಕು, ತಿರ್ಗಾ ಕೆಳಗಡೆ ಹೋಗ್ಬೇಕು, ತಿರ್ಗಾ ಕೆಳಗಡೆ ತರ್ಬೇಕು, ತಿರ್ಗಾ ಅಲ್ಲಿಂದ ಅಲ್ಲಿ ಹೋಗ್ಬೇಕು, ಆಮೇಲೆ ಹಂಗೋಗಿ ಹಿಂಗೋಗಿ.
ಹ್ಮ್ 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 ಎಗರ್ಸು ಎಗರ್ಸು.
ಜೈ ಹನುಮಾನಿಗೆ ಅನುಗುಣ ಓ
ಲೋ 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 ಲೋ,
ನಾನು ಸ್ಪ್ರಿಂಟ್ ಮಾಡಿಲ್ಲ, ಹೆಂಗ್ ಚಿಕ್ಕ ಹುಡುಗಿ ಥರ ಕಿರ್ಚ್ಕೊಂತ.
ಬೆಂಕಿ ಬಿಡು, ಹೋಗು.
ಇಲ್ಲಿ ಎಗ್ರಿ ಅಲ್ಲಿ ಹತ್ಬೇಕು, ಅಲ್ಲಿಂದ ಕೆಳಗಡೆ ಇಳಿಬೇಕಂತ ನಂಗೆ ಅನ್ಸ್ತೈತೆ.
ಇಲ್ಲ ಇಲ್ಲ, ಮೇಲೋಗು, ದಾರಿ ಐತಲ್ಲ.
ಯಾಕಂದ್ರೆ ಇಲ್ಲಿಂದ ವಾಪಸ್ ಮೇಲ್ ಹೋಗ್ಬೇಕು, ಮೇಲೋದ್ರು ಅಲ್ಲಿಂದ ಇಲ್ಲಿಗೆ ಬರೋದು.
ಹಾ, ಓಕೆ ಓಕೆ, ಹಾ, ಕರೆಕ್ಟ್ ಕರೆಕ್ಟ್. ಹಂಗೆ ಲೋ ನಡಿಯೋ ಸುಮ್ಮನೆ.
ಇಲ್ಲಿಂದನೇ ಎಗರ್ಬಿಡ್ಲಾ ಒಂದ್ಸತಿ? ಅಲ್ಲೇ ಹೋಗ್ಲಾ?
ಲೋ, ಆಲ್ರೆಡಿ ಒಂದ್ಸರಿ
ನಿನಗೆ ಅದು ಗೇಮ್ ಪ್ಲೇ ಅರ್ಥ ಆಗಲ್ಲ ನಿನಗೆ.
ಸೂಸೈಡ್ ಮಾಡಿಸಿದ್ಯಾ, ಇನ್ನೊಂದ್ಸರಿ ಮರ್ಡ್ರು ಮಾಡಿಸಿದ್ಯಾ.
ಇಲ್ಲಿ ಬರ್ಬೇಕಾಗಿತ್ತಾ?
ಲುಕ್,
ಹಾಂ ನೋಡಲ್ಲಿ ಮಕಾನೇ ಇಲ್ಲ ಒಂದು, ಇದನ್ನ ನೋಡಕ್ ಬರ್ಬೇಕಾಗಿತ್ತಾ?
ಅಯ್ಯಯ್ಯೋ, ಏನೋ ಅದು ಬೆಳೀತೈತೆ ಏನಾದರೂ.
ಇಲ್ಲ, ಕಂಬಿ ಮುಖ ಜಜ್ಜೋಗ್ಬಿಟ್ಟೈತೆ,
ಎದೋಳು ಎದೋಳು, ಇನ್ನೊಂದು ಸ್ವಲ್ಪ ಮುಂದೆ ಹೋಗು
ಆಗ್ತಾ ಇಲ್ಲ, ಅವ್ನ ಕಾಲ್ ತಡೀತೈತಿ.
ಬಿಡು.
ನಾನು ಹೇಳಲಿಲ್ವಾ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಇವಾಗ, ಅಲ್ಲಿಂದ ಇಲ್ಲಿಗೆ ಬಂದು ಇದ್ರ ಮೇಲೆ ಹತ್ಕೊಂಡು ಇಲ್ಲಿಂದ ಇಲ್ಲಿಗೆ ಎಗರಿ ಇಲ್ಲಿಂದ ಎಳ್ಕೊಂಡು ಹೋಗ್ಬೇಕು. ನನ್ನ ಗೇಮ್ ಪ್ಲೇ ಲವ್, ನಾನು ಪಂಟ್ರು ನಾನು.
ಮತ್ತಿನ್ನೇನು ಸುಮ್ಮನೆ ಕೊಟ್ಟವ್ರೇನೋ ಇದನ್ನ ಲ್ಯಾಡರ್ನವರು.
ಓ ಸುಮ್ಮನೆ ಅವನ್ನ ನೋಡಕ್ ಕೊಟ್ಟಿರೋದು. ಇಲ್ಲಿಂದ ಇಲ್ಲಿಗೆ ನೋಡು, ಇಲ್ಲಿ ಇವಾಗ ನೋಡು, 3 2 1.
ಓಡು ಓಡು, ಎಗರು ಎಗರು ಎಗರು, ಹಿಡ್ಕೊ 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 ಹಿಡ್ಕೊ.
ಹೆಂಗೆ
Damn boy, you have some IQs in you.
ಹೆಂಗೆ love, ನಾನು
Damn boy. ಓಯ್, ಗ್ರಿಪ್ ಗ್ರಿಪ್ ಗ್ರಿಪ್.
ಮಾಡಿದ್ದೀನಿ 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 ಮಾಡಿದ್ದೀನಿ. ನಾನಂದ್ರೆ ಏನು ತಮಾಷೆನಾ?
ಹತ್ತು ಹತ್ತು ಹತ್ತು.
ಏನಾಯ್ತು? ಅದು ಬಿದ್ದೋಯ್ತಾ?
ಎಲ್ಲ
ಇಳಿಬೇಕು
ಅಷ್ಟು ವೆಯ್ಟ್ಗೆ ಅದು ಒಂದು ಸ್ವಲ್ಪ ಜಗ್ಗಾಡಿದೆ ಅಷ್ಟೇ, ಅಕ್ಕಪಕ್ಕ ಎಲ್ಲ.
ಇವಾಗ, ಅಲ್ಲಿಗೆ ಜಂಪ್ ಹೊಡಿಬೇಕಾ?
ಲೋ ಲೋ,
ಹತ್ತಲೇ ಹತ್ತಲೇ
ಅಪ್ಪಲು ಮಂಡಿ ಚಿಪ್ಪೆಲ್ಲ ಇದು ಮಾಡಿಸಿರ್ತೀಯ ಕಣ ನೀನು. ಸ್ಕೆಲಿಟನ್ ಎಲ್ಲ ಕಾಣಿಸ್ತಾ ಇರುತ್ತೆ ನಿಂಗೆ.
ಕಾಣಿಸ್ಲಿ ಬಿಡೋ, ಬದುಕಿರೋದು ದೊಡ್ಡ ವಿಷಯ, ಮಂಡಿ ಚಿಪ್ ದೊಡ್ಡ ವಿಷಯ ಅಲ್ಲ. ಓ
ಓ ಲೋ
ಆಯ್ತು ಹೇಳಪ್ಪ, ನಿಜ ಹೇಳಪ್ಪ. It's draining, it's draining, it's draining.
ಸಾಮಾನ್ದಾನ
ಸಾಮಾನ್ ದಾನ ಅಂತೆ ಇದೆಲ್ಲ ಯಾವ್ದು ಹೊಸ.
ಸಾಮಾನ್ದಾನ ಸಾಮಾನ್ದಾನ ಇರಬೇಕು ಜೀವನದಲ್ಲಿ.
ಅಯ್ಯೋ ಸೌಂಡ್ ಬದಾಯ್ತೋ.
ಡ್ಯಾಮ್ ಬಾಯ್.
It's soaking. I need to sort it at the
ಹಾಂ ಹೋಯ್ತಿದ್ದು.
ಅಯ್ಯಯ್ಯೋ,
fuse box and it'll keep shorting out.
I need to sort it at the fuse box. It will
ಹೋಗ್ ಅದ್ರ ಹತ್ರ ಫ್ಯೂಸ್ ಬಾಕ್ ಹತ್. ಹಾಂ ಪ್ರೆಸ್
ಢಮ್ ಅನ್ಬಿಡ್ತೀನಿ. ಇದು ಹೋಗ್ಬಿಟ್ಟೈತೆ. ಫ್ಯೂಸ್ ಬಾಕ್ಸ್ ಹುಡುಕ್ಬೇಕು ನಾನು ಇವಾಗ. ಫ್ಯೂಸ್ ಬಾಕ್ಸ್ ಎಲ್ಲೈತೆ?
ಮೇಲೆ ಹೋಗ್ಬೇಕು ಇವಾಗ ಅಷ್ಟೇ.
ಓ ಅಲ್ಲೈತೆ ನೋಡಿ ಫ್ಯೂಸ್ ಬಾಕ್ಸು ತಾನೇ.
ಹಾಂ ಹಂಗಾರಲ್ಲಿ ಹೋಗ್ಬೇಕು.
ಇರು ಟ್ಯಾಬು.
ಹ್ಞೂ ಹ್ಞೂ
ಹ್ಞೂ ನೋಡ್ದ ಹೆಂಗೆಲೋ.
ಹಿಂಗೆ ಸಾಮಾನ್ದಾನದಿಂದ ಆಡಿದ್ರೆ ಎಲ್ಲ ಗೊತ್ತಾಗುತ್ತೆ.
ಓ ಅದು ಹುಟ್ಟಾಗಿಂದಾನೆ ಗೇಮ್ ಪ್ಲೇ ಅನ್ನೋದು ಬಂದಿರಬೇಕು.
ಓಹೋ
ಇವಾಗ ಅಲ್ಲಿ ತನಕ ಹೆಂಗೋಗ್ಲಿ?
ಡ್ಯಾಮ್ ಬಾಯ್.
ಇವಾಗ ಅಲ್ಲಿಗೆ ಹೋಗ್ಬೇಕು.
ಎಲ್ಲಿಗೆ?
ಅಲ್ಲಿಗೆ ಅಲ್ಲಿಗೆ ಅಲ್ಲಿಂದ ದಾರ ಐತೆ. So I should go from there to there. ಇಲ್ಲಿ ನೋಡಿ, ಇಲ್ಲಿಂದ ಲ್ಯಾಡರ್ ಐತೆ, ಇಲ್ಲಿಂದ ಅಲ್ಲಿಗೆ ಹತ್ಬೋದು.
ಹ್ಞೂ
ಬಟ್ ನಾನು ಇಲ್ಲಿಂದ ಇಲ್ಲಿ ಜಂಪ್ ಹೊಡೆದ್ರೆ ಹಾಂ ಅದಕ್ಕೇನೆ ಇವಾಗ ಬೇರೆ ಏನಾರು ಆಪ್ಷನ್ಸ್ ಇದೆಯಾ?
ಅದು ಸತ್ತೋಗ್ತಾನೆ, ಆಗಲ್ಲ ಅದು.
ಬೇರೆ ಏನೋ ಆಪ್ಷನ್ಸ್ ಇಲ್ಲ.
ಹಿಂದೆ ತಿರುಗಿ ನೋಡು, ಇಲ್ಲಿ ಹೋಗಂಗೆ ಮುಂದೆ. ಹಾಂ ಇದಿಲ್ಲ ಇಲ್ಲ ಅಲ್ಲ.
ಇಲ್ಲಿ ಇದು ಕಚ್ಕೊಂಡ್ಬಿಟ್ಟೈತೆ, ಇಲ್ಲ ಆಗಲ್ಲ ಇವಾಗ.
ಶೀಟ್ ಬಾಯ್.
ಇದನ್ನ ಇಳ್ಕೊಂಡು ಇಲ್ಲಿಂದ ಅಲ್ಲಾಗಲ್ಲ. ಇವಾಗ ಅಲ್ಲಿಂದ ಓ ಹ್ಞೂ ಹ್ಞೂ ಬಿದೋಗುತ್ತೆ ನೋಡು.
ಓ ಪೈಪ್ ಐತಲ್ಲೋ.
200% ಬಿದ್ದೋಗುತ್ತೆ ನೋಡು.
ಇರು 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 ಇರು.
200% ಬಿದ್ದೋಗುತ್ತೆ.
ಹಂಗಂದ್ರೆ ವೇಸ್ಟ್ ಫ್ಯೂಸ್ ಬಾಕ್ಸ್ ಹತ್ರ ಹೋಗೋದು.
ಇಲ್ಲ, ಫ್ಯೂಸ್ನ ಇದು ಮಾಡಿ ವಾಪಸ್ಸು ಅದನ್ನ ಕೆಳಗಡೆ ಇಳಿಸಿ ಏನೇನೋ ಸಾಲ್ಟ್
ತಿರ್ಗಾ ಇಲ್ಲಿಗೆ ಹೋಗ್ಬೇಕಲ್ಲ, ನಾವು ಆಲ್ರೆಡಿ ಬಂದ್ಬಿಟ್ಟಿದೀವಿ ಇಲ್ಲಿಗೆ. ಹ್ಮ್
ಹಿಂಗಿಂದಾನೆ ಸೈಡಿಂದಾನೆ ಹೋಗ್ಬೇಕಾ? ಓ ಯಾರು ಇಲ್ಲಿ ಹುಚ್ಚ ನನ್ ಮಗ ಸಡನ್ ಆಗಿ ತಿರ್ಕೊಂಡ್ಬಿಡ್ದು. ಎಲ್ಲೋ ಹೆಂಗೋ ಬಿದ್ದ?
ಕೆಳಗಡೆ ಅಕ್ಕ ಪಕ್ಕ ದಾರಿ.
ಕೆಳಗಡೆ ನೋಡ್ಬೇಡ ಅಂತ ಹೇಳದ್ನಲ್ಲ ಅವನು.
ಅವ್ನು ನೋಡ್ಬೇಡ ಅಂದ್ರೆ ನೀನ್ ನೋಡ್ತೀರ ಇರ್ತೀಯ.
ಓ
ಅವನ್ಗೇನ್ ಜೀವ ಆಯ್ತಾ? ನಿನಗ್ ತಾನೇ ಇರೋ ಜೀವ. ರೆಡಿ ಜೀವ ಜೀವ ದಾರಿ ನೋಡ್ಕೊಂಡು ಹೋಗು.
ತಿರ್ಗಾ ಇದು ಒತ್ತಿದ್ರೆ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಕೆಳಗಡೆ ಈ ಸಿಚುವೇಶನ್ ಅಲ್ಲಿ ಕೆಳಗಡೆ ನೋಡಿದ್ರೆ ಅವ್ನು ಬಿದೋಯ್ತಾನೆ. ಇರೋ ಇರು ಇವಾಗ ನೋಡು ಮಗ, ನಾನು ಆವಾಗಲೇ ಅಲ್ಲಿಂದ ಬಿದ್ದೋಗಿದ್ದು.
ಹ್ಮ್ ಹ್ಮ್
ಅದಕ್ಕೆ ಇವಾಗ ಜಂಪು. ಓ ಆ ಕಡೆಯಿಂದ
ಇಲ್ಲ ಆ ಕಡೆಯಿಂದ ಹತ್ಬೇಕು. ಹ್ಮ್
ಕ್ಲೈಂಬ್ ಕ್ಲೈಂಬ್ ಕ್ಲೈಂಬು.
ನಡಿ ನಡಿ. ಹಾ ಫ್ಯೂಸ್ ಬಾಕ್ಸ್ ಇಲ್ಲೇ ಬಂತು.
ಇದೇನಾ ಫ್ಯೂಸ್ ಬಾಕ್ಸು?
ಹಾಕದ್ಮ ಹೇಳ್ದ ಅಂದ್ರೆ ಹಂಗೆ ಹೋಗ್ಬಿಡ್ಬೇಕು.
ಇವಾಗ ಅದನ್ನ ಎತ್ತಿ ಹಿಂಗ್ ಬಿಸಾಕಿ ಅದನ್ನ ಹಿಂಗ್ ಹಾಕಿ.
ಓ ಒಂದು ಡ್ಯಾಮೇಜ್ ಆಗೈತ್ ನೋಡು, ಅದನ್ನೇ ಎತ್ತಿ ಸ್ಪೇರ್ಗೆ ಹಾಕ್ತಾರದು.
ಹ್ಞೂ
ಓಕೆ,
ಏ ಏ ಏ ಏ
ಡನ್ Done.
Count my legs.
ಇವಾಗ ನೋಡು, ತಿರ್ಗಾ ಇಲ್ಲಿಂದ ಹೋಗ್ಬೇಕು.
Fucking go.
ಇಲ್ಲಿ ಇವಾಗ ಫೈರ್ ಎಕ್ಸ್ಟಿಂಗ್ವಿಷರ್ ಇಲ್ಲ ನನ್ನ ಹತ್ರ.
ಹ್ಞೂ ಹ್ಞೂ
ತಿರ್ಗಾ ನಾನು ಹೆಂಗೆ ಬಂದು ಹಂಗೆ ಹೋಗಿ ತಿರ್ಗಾ ವೆಯ್ಟ್ಸ್ ಏನಿತ್ತು ಆ ವೆಯ್ಟ್ಸ್ನ ತಿರ್ಗಾ ಕೆಳಗಡೆ ಹಾಕ್ಸಿ ನಾನು ಅಲ್ಲಿಂದ
ಹ್ಞೂ ಹ್ಞೂ ಗ್ರಿಪ್ಪು ಗ್ರಿಪ್ಪು.
ಅಯ್ಯೋ
ಏನಾಯ್ತು ತಿರ್ಗಾ?
ಜೈ ಹನುಮಾನ್ ಜ್ಞಾನ ಗುಣ ಸಾಗರ. ನಾನಲ್ಲ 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 ನಾನಲ್ಲ.
ಎಲ್ಲರೂ ಸೆಕ್ಯೂರ್ ಪ್ಲೇಸ್ಗೆ ಹೋಗ್ಬಿಡು ಬೆಂಟಿ. ಸೆಕ್ಯೂರ್ ಪ್ಲೇಸ್ಗೆ ಹೋಗು ಅಂದರೆ
ಆಹಾ,
ಯಮರಾಜನ ಹತ್ರನೇ ಕರ್ಕೊಂಡು ಹೋಗ್ಬಿಟ್ಟಲ್ಲ.
ಆಯ್ತಾಯ್ತು. ಇವಾಗ ಫುಲ್ ಸೀರಿಯಸ್ಸು. ತಿರ್ಗಾ ಫ್ಯೂಸ್ ಬಾಕ್ಸ್ ಮಾಡು ಅಂತ ಮಾತ್ರ ಹೇಳ್ಬೇಡ್ರಿ. ಏನಾಯ್ತು ಲೋ? ತಿರ್ಗಾ ಫ್ಯೂಸ್ ಬಾಕ್ಸ್ ಮಾಡ್ಬೇಕಲ್ಲ ಲೋ.
ನೋಡ್ಕೊಂಡೋಗು. ನೋಡ, ಆ ಪೈಪ್ ಮೇಲೆ ಹೋಗ್ಬೇಕು. ಪಕ್ಕ ಹೋದ್ರೆ ತಿರ್ಗಾ ಯಮರಾಜನ ಹತ್ರ ಹೋಗ್ತೀಯ.
ಹ್ಞೂ, ಅವನಿವಾಗ ಮಲ್ಕೊಂಬಿಡ್ತಾನೆ ಮಲ್ಕೊಂಬಿಡ್ತಾನೆ.
ಹಾಂ, ಅಷ್ಟೇ.
ಇಲ್ಲಿ ಬಂದೆ, ಆಮೇಲೆ ಇಲ್ಲಿ ಮಲ್ಕೋ, ನಿಧಾನಕ್ಕೆ ಹೋಗು.
ಇವಾಗ ಇದನ್ನ ಮೇಲೆ ಎತ್ಬಿಟ್ಟು ಈ ಕಡೆ ತಿರ್ಗಾ ಎಲ್ಲಿಗೆ ಹೋಗ್ಬೇಕು? ಮೇಲೆ ಎತ್ಬಿಟ್ಟು.
ಇವಾಗ ತಿರ್ಗಾ ಇದನ್ನ ಕೆಳಗಡೆ ಹಾಕ್ಬೇಕು.
ಹಾಂ
ಶಾರ್ಟ್ ಸರ್ಕ್ಯೂಟ್ ಆಗ್ಬಿಟ್ಟಿತ್ತಲ್ಲ, ಅದು ತಿರ್ಗಾ ಕೆಳಗಡೆ ಬರುತ್ತೆ.
ಹಾಂ,
ಇವಾಗ ನಾನು ತಿರ್ಗಾ ಇಲ್ಲಿಂದ ಅಲ್ಗೋಗ್ಬೇಕು. ಅಲ್ಲಿಂದ ಏನು ಕತೆನೋ ಗೊತ್ತು. ನಿಮ್ಮ ಅಜ್ಜಿಲೇ ಈ ಕೆಳಗಡೆ ಬರೋ,
ಅಲ್ಲ ಕಣೋ ಬೆಂಟಿ, ನೀನು ಆಲ್ರೆಡಿ ಹೋಗ್ಬಿಟ್ಟಿದ್ದಲ್ಲ ಅಲ್ಲಿಗೇನೆ. ಓ, ಅದ್ರ ಮೇಲೆ ಹತ್ಕೊಂಡು ಕೆಳಗಡೆ ಹೋಗ್ಬೇಕಿತ್ತು ಅನ್ಸುತ್ತೋ.
ಅದ್ರ ಮೇಲೆ ಹೆಂಗೆ?
ಅದ್ರ ಮೇಲೆ ಹತ್ಕೊಂಡು ಅದ್ರ ಜೊತೆನೆ ಕೆಳಗಡೆ ಹೋಗ್ಬೇಕಿತ್ತು ಅನ್ಸುತ್ತೆ.
ಓಹೋ, ಇರ್ಬೇಕು ಇರಬೇಕು. ಇಲ್ಲಿಂದ ಅದು ಸಿಗುತ್ತೆ ಅಲ್ಲ,
ಮೇಲ್ಗಡೆ ಯಾಕೆ ಹೋಗ್ತಿದ್ಯೋ?
ಅದನ್ನ ಮೇಲ್ಗಡೆ ಹತ್ಬೇಕಂದ್ರೆ ಇಲ್ಲೇ ಬರ್ಬೇಕು.
ಹಂಗ ಹೊತ್ತು ಕೆಳಗಡೆ.
ಏ ಇರೋ, ಗೊತ್ತಾಯ್ತು.
ಇದು ಕೆಳಗಡೆ ಹೋಗ್ಬೇಕಾದ್ರೆ ಅದ್ರ ಮೇಲೆ ಹತ್ಕೋಬೇಕು.
ಹಾ, ಇವಾಗ ಹಿಂಗೆ ಒತ್ಬಿಟ್ಟು ಹಿಂಗೆ ನಿಂತ್ಕೊಬೇಕು.
ಹ್ಮ್ ಹ್ಮ್
ಹಿಂಗೆ ಒತ್ಬಿಟ್ಟು ಇದು ಬರುತ್ತೆ, ಹಿಂಗೆ ಎಗರ್ಕೊಂಬಿಡ್ಬೇಕು ಅದ್ರ ಮೇಲೆ.
ಆವಾಗ ಅದ್ರ ಮೇಲೆ ಎಗರ್ಕೋ ಅಷ್ಟೇ. ಎಗರ್ಬೇಡ, ಹತ್ಕೋ ಹಂಗೆ ಹೋಗು. ಹಾ, ಆ ಕಡೆ ಏನೂ ಇಲ್ಲ.
ರಿಸ್ಕೇ ಬೇಡಪ್ಪ ಸುಮ್ಮನೆ
ಸೊ ಹಿಂಗೆ ಹೋಗ್ಬೇಕು.
ಹಿಡ್ಕೊಳ್ಳಲಿ, ಇಳಿಯೋಲಿ.
ಓ, ನಿನ್ನಂಥವನಿದ್ರೆ
ಲೋ, ನಾನು ಬೇಗ ಭಯ ಆಗ್ತೈತಿ ಇವಾಗ. ಅಲ್ಲೋಡು, ಟು ಲೆಗ್ ಡಿ, ಅದು
ಲೆಗ್ ಬಿಗೆ ಹೋಗ್ಬೇಕು ನಾವು.
ಲೆಗ್ ಡಿ ಅಲ್ಲ, ಎಗೆ ಹೋಗ್ತಾನೆ ಹೋಗ್ಬೇಕು.
ಎ ಅಲ್ಲೇ ಇರೋದು ನಾವು. ಲೆಗ್ ಎ ಮುಗಿಸ್ಕೊಂಡು ಬಿಗೆ ಹೋಗ್ಬೇಕು ನಾವು ಆ್ಯಕ್ಚುಲಿ.
ನೋಡಲಿ, find a way to way down leg A, ಅಲ್ಲೋಗ್ಬೇಕು ನಾನು ಇವಾಗ.
ಹಾಂ, ಲೆಗ್ A, okay.
ಲಾ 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 ಲಾ, ಭಯ ಆಗ್ಯಾ ಅನ್ನೋದೆಲ್ಲ ಚಿಕ್ಕ ವಯಸ್ಸಲ್ಲೇ ಮರ್ತೋಗ್ಬಿಟ್ಟಿದೀನಿ ನಾನು.
ನಡಿ ನಡಿ,
ಇವಾಗೆಲ್ಲ ಏನಿದ್ರು ಡೇರಿಂಗಾಗಿ ಗೇಮ್ ಆಡೋದಷ್ಟೇ.
ನೋಡ್ತೀನಿ ನಡಿ ಬೈ. ನೀವು ಯಾಕೆ ಬೈ ನೀವು ಟೆನ್ಷನ್ ತಗೊಂತೀರಾ?
ಲೋ, ಭಯ ಅನ್ನೋದೆಲ್ಲ ಟ್ಯಾಬು.
ಇರೋ ಇರೋ ಇರೋ,
ಇನ್ನೆಲ್ಲೈತೋ?
ಹಿಂದೆ ಹಿಂದೆ ಹಂಗೆ ಹೋಗ್ಬೇಕು.
ಹಿಂಗೇನಾ?
ಹಾಂ,
ಎಲ್ಲೇನು ಸರಿ ಮಾಡ್ಬೇಕಾದ್ರೆ?
ಲೆಗ್ ಹೇಗೆ ಹೋಗು ಫಸ್ಟು.
ಓ, ಇದೇನಾ ಲೆಗ್ಗಿ?
Oh, thank Christ.
ಇರಬೇಕು. ಹಾಂ,
ಅಯ್ಯಪ್ಪ, ಅವ್ನು ಮಾತಾಡಿದ್ದೆ ಭಯ ಆಗೋಯ್ತು ನನಗೆ. ಅಯ್ಯ, ಭಯ ಗಿಯ ಎಲ್ಲ ಚಿಕ್ಕ ವಯಸ್ಸಲ್ಲೇ ಮರ್ತೋಗ್ಬಿಟ್ಟಿದ್ದೀನಿ.
grip hold W.
That's let you numpty.
Damn boy.
ನಾಟಿ.
ಅದೇನದು ಪುಲ್ ಮಾಡಬೇಕಾ? ಹಾಂ, ಎಸ್ಸು
ಗ್ರಿಪ್ಪು ಗ್ರಿಪ್ಪು ಒತ್ತೇ ಇರ್ಬೇಕು ಅದನ್ನು. ಗ್ರಿಪ್ಪು ಎಷ್ಟು ಫುಲ್ಲು.
ಎಸ್ಸು ಅಷ್ಟೇ.
Okay, back to the winch controls.
Winch controls W.
ಇದೇನಾ which control? Which control ತಗೋ ನಿಮ್ಮದೇ ಅಷ್ಟೇ. ಇವಾಗ
Oh shit bro.
Ship
ಹಾಂ ಹಾಂ,
cables engaged. Glad you are all right. It's
There's a fucking understatement.
ಓ
I've done the first cable. You need to do the same
ಹಾಂ, leg B.
ಬಿಗೆ ಹೋಗ್ಬೇಕು.
Right. See you on the other side, Kaz. Hope so, pal. Fucking hope so.
Low, leg ಬಿಗ್ ಬೇರೆ ಜಾಗ ಇಲ್ವಾ ನೋಡು ಫಸ್ಟು. ನೀರಲ್ಲಿ ಹೋಗಿ ಎಳ್ಕೊಂಬಿಟ್ರೆ.
ಓ, ಏನೋ ಸೌಂಡು, ಏನೋ ಸೌಂಡು, ಏನೋ ಸೌಂಡು.
ಏ ಅದು ನಡಿ ನಡಿ, ಹಂಗೆ ನಡಿ.
ಇದೇನಾ?
ಲೆಗ್ ಡಿ ಅದು, ಲೆಗ್ ಬಿ ಎಲ್ಲ ಐತೆ ನೋಡ್ಕೊ.
ಇಲ್ಲೇ ಐತಲ್ಲ ಮುಂದೆ.
ಓಕೆ, ಅಲ್ಲಿಗೆ ಜಾಗ ಐತಾ ಆ ಕಡೆಯಿಂದ ನೀರಲ್ಲಿ ಹೋಗಕ್ಕೆ?
ನೀರಲ್ಲೇ ಹೋಗ್ಬೇಕು ಅನ್ಸ್ತೈತೆ.
ಅಲ್ಲ, ನೀರಲ್ಲಿ ಹೋಗಕ್ ಜಾಗ ಐತಾ ನೋಡು ಹಂಗೆ ಮುಂದೆ.
ಇರು ಇರು.
ನೋಡಿದಿರ ಅನ್ಸುತ್ತೆ ಗಿನ್ಸುತ್ತೆ ಅಂದ್ರೆ ನಾನೇನು ಹೇಳಿ. ಅಲ್ಲಿ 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 ನೋಡು, ಅಲ್ಲೇನಾದರೂ ಇದೈತಾ?
ಇಲ್ಲ, ಪ್ಯಾಸೇಜ್ ಇಲ್ಲ.
ಇಲ್ಲಿ ಇಲ್ಲಿ
ಇದೇನು ಎಕ್ಸಾಮ್ ಇನ್ನು?
ಇಲ್ವಾ?
ಓಕೆ,
ಹಾಂ, ಅಲ್ಲಿ ನೋಡಿ, ಇಲ್ಲೇ ಐತೆ ಕೆಳಗಡೆ
ಎಲ್ಲಿ?
Head room. ಅಯ್ಯೋ,
ಓಹೋ ಹೋ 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 ಹೋ,
ಯಾರೋ ಇವನು, ಬ್ರೋಡಿನ ಇವನು?
ಗೊತ್ತಿಲ್ಲ.
ಶೆಟ್ ಬ್ರೋ,
ನಮ್ಮನ್ನ ಎದುರ್ಸಕ್ ಟ್ರೈ ಮಾಡಿದ್ರು, ನಾನು ಎದುರ್ಕೊಂಡಿಲ್ಲ.
How many more bodies are there?
ಅಲ್ಲೇ ಎಲ್ಲ ಹತ್ಕೋ. ಇಲ್ಲಲ್ಲ ಅಂದ್ರೆ ಆ ಸೈಡ್, ಆ ಸೈಡ್ ಇರುತ್ತೆ ನೋಡು ಜಾಗ ನೋಡು. ಹಾಂ, ಇಲ್ಲೇ ಐತಾ?
ಲವ್ ಯಪ್ಪ, ಕಾಂಪ್ಲಿಕೇಟ್ ಮಾಡ್ಕೋಬಾರ್ದಂತ ಅದಕ್ಕೆ ಹೇಳೋದು. ಒಂದು 2 minutes ಇದ್ದಿದ್ರೆ ನಾನು ಹತ್ತೇ ಇರ್ಲಿಲ್ವಾ?
ಹಾಂ, ಏನು ಕಾಣಿಸ್ಬಿಡ್ತಾ ನಿನಗೆ ಫಸ್ಟ್ ಟೈಮು? ಆ ಕಡೆ ಹೋಗ್ಸಿದ್ಮೇಲೆ ತಾನೇ ಕಾಣಿಸಿದ್ ನಿನಗೆ.
ಹ್ಞೂ, ಏನು ಇಲ್ಲ.
ಹಾಂ, leg B boy pontoon, sorry pontoon.
exit ಪಾಂಟೂನ್ಸ್ ಅದು.
Leg B, leg B ಅಂತ ಬರ್ದೈತಾ ಅಲ್ಲಿ?
ಟೂ leg B.
ಹಾಂ, ಮತ್ತೆ
ಎಕ್ಸಿಟ್ ಆಗ್ಬೇಕಾ?
ಟೂ ಲೆಗ್ ಬಿ ಅಂದರೆ ಇದೆ ಕಣೋ ಡೋರ್. ಲೋ
ಆದ್ರೆ ಎಕ್ಸಿಟ್ ಆಗ್ಬೇಕಾ ಇಲ್ಲ ಅಂತ ಕನ್ಫರ್ಮೇಶನ್ ಇಲ್ಲ ಅಲ್ವಾ? ಅದೊಂದೇ ಪ್ರಾಬ್ಲಮ್.
ನೋಡಿ ಇಲ್ಲಿ ಇದೇ ಕನ್ಫರ್ಮೇಶನ್.
ಓಕೆ, ಇವಾಗ ನಂಗೆ ಭಯ ಆಗ್ತೈತೆ.
ಭಯ ಪಡಬಾರ್ದು. ಬೋ ಓ ಓ ಓ ಓ ಬೊಯ್.
ಹ್ಞೂ,